ಇವತ್ತಿನ ವಿಡಿಯೋದಲ್ಲಿ ನಾವು review ಮಾಡ್ತಾ ಇದ್ದೀವಿ ಸೈಕಲ್. ಸೈಕಲ್ನ ಓನರ್ ಇವನೇ, ಏನು ಹೇಳ್ತಾನೆ? ಓನರ್ಶಿಪ್ review ಹೇಳಪ್ಪ.
ನಾವು
ಇಲ್ಲಿ ಬಾ.
A few moments later.
Cycle ಇದು ಭಾರಿ ಚೆನ್ನಾಗಿತ್ತು. ಆದರೆ ಒಂದು ತೆಗೆದು ಮೂರು ತಿಂಗಳು ಓಡಿಸಿ, ಆರು ತಿಂಗಳು ಪುನಃ ರಿಪೇರಿಯಾಗಿ, ಪುನಃ ಎರಡು ತಿಂಗಳು ಓಡಿಸಿ, ಪುನಃ ಆರು ತಿಂಗಳು ರಿಪೇರಿಯಾಗಿ ಈಗ ರೆಡಿ.
ಯಾವನ ಸೆಡೆ ನನ್ ಮಗ.
ಸೈಕಲ್ ಬಂದು hero ಕಂಪನಿದು, ಎರಡು ಸೈಡ್ ಡಿಸ್ಕ್ ಬ್ರೇಕ್ ಇದೆ,
ಹ್ಯಾಂಡ್ಲಿದೆ, ಬ್ರೇಕ್ ಇದೆ, ಗೇರ್ ಇದೆ, ಗೇರ್ ಬಾಕ್ಸಲ್ಲಿದೆ, ಮತ್ತು ಮಡ್ಗಾಡಿದೆ. ಗೈಸ್, ಯಾವುದೋ ಆಂಟಿ ಬೇರೆ ಬರ್ತಿದ್ದಾರೆ. ಆಂಟಿ ಅಜ್ಜಿ ಏನಂತ ಗೊತ್ತಾಗ್ತಿಲ್ಲ. ನೋಡುವ.
ಗೇರ್ ಎಷ್ಟಿದೆ ಅಂತ ಹೇಳು.
ಏಳು ಮೂರು ಇಪ್ಪತ್ತೊಂದು
ಅದೇಂಗೋ ಹೇಳು ಇಪ್ಪತ್ತದು ಹಂಗ ಗೇರ್ ಸಿಸ್ಟಮ್ ಬಗ್ಗೆ ಎಲ್ಲ ಗೊತ್ತಿಲ್ಲ.
ಏಳು ಮೂರು. ಹ್ಞೂ
ಬಾಕಿ
ಇದು vlog ಮ್ಯಾನೇಜರ್ ಬೇರೆ ಕೂತವ್ರೆ, ನಿತ್ತವ್ರೆ, ಏನು ಮಾಡೋದು. ಇಲ್ಲೊಂದು ಕ್ಯಾ ಇದು ಕ್ಯಾರೆಟ್ ಟೈಪ್ ಒಂದು ವಾಟರ್ ಇದು ಇಡ್ಲಿಕ್ಕಿದೆ.
ವಾಟರ್ ಬಾಟ್ಲ್ ಕ್ಯಾರಿಯರ್ ಅಂತ ಹೇಳು.
ಪೆಡಲ್ ಇದೆ ಎರಡು. ಇಲ್ಲಿ ಗೇರ್ ಫ್ರಂಟ್, ಈ ಮೂರು ಗೇರ್ದು ಶಿಫ್ಟಿಂಗ್ ಇಲ್ಲಿದೆ, ಆ ಏಳು ಗೇರ್ದು ಹಿಂದೆ ಇದೆ ಇದೆ. ಇನ್ನು ಮತ್ತೆ ಸೀಟ್ ಒಳ್ಳೆ ಸ್ಮೂತ್ ಸ್ಮೂತ್ ಆಗಿದೆ, ತಿಕ್ ಬಿದ್ದರು ಗಿದ್ರು ಏನಾಗಲ್ಲ. ಟೈರ್ ಇದೆ, ಎರಡು ಟ್ಯೂಬ್ ಟೈರ್, ಮತ್ತು ಟ್ಯೂಬ್ಲೆಸ್ ಹೇಳೋಕ್ಕಾಗಲ್ಲ. ಬಾಕಿ ಬನ್ನಿ ನೋಡುವ, ಇನ್ನು ಬಾಕಿ ಓಡಿಸಿ ನಮ್ಮ ಅಭಿಪ್ರಾಯ ಇನ್ನೂ ಹೇಳ್ತೀವಿ. ಎಷ್ಟು ಫ್ಯಾನ್ ಫಾಲೋವರ್ಸ್ ಇದೆ ಅಂದರೆ ಅಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಇಲ್ಲಿ. ನಮ್ಮನ್ನೆಲ್ಲ ನೋಡೋದೇ ಬೇಡ. ಈ ಊರಲ್ಲಿ ಬಂದ್ಬಿಟ್ಟು ನಮ್ಮ ಹೆಸರು ಮತ್ತು ಈ ವಿಡಿಯೋ ತೋರಿಸಿದ್ರೆ ಸಾಕು, ಯಾರು ಯಾರ ಸೈಕಲ್ ಎಲ್ಲ ಹೇಳ್ಬಿಡ್ತಾರೆ. ಫಸ್ಟ್ ಗೇರ್ ಚೇಂಜ್ ಮಾಡ್ತೀವಿ, ಅಲ್ಲಿಂದ ಸ್ಪೀಡಾಗಿ ಹೋಗಿ ಎಂತೋ ರಾಂಗ್ ಆಗಿದೆ,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವಾಗ ವೀಲಿಂಗ್ ಮಾಡಿ ತೋರಿಸ್ತಾನಂತೆ, ಬನ್ನಿ ನೋಡು. ವೀಲಿಂಗ್ ಮಾಡು. ಇವನಿಗೆ ಗೊತ್ತಿರೋ ಸ್ಟಂಟ್ಸ್ ಎಲ್ಲ ತೋರಿಸ್ತಾನಂತೆ, ಬನ್ನಿ ಇವಾಗ ನೋಡೋಣ ಏನೆಲ್ಲ ಸ್ಟಂಟ್ ಕಲ್ತಿದ್ದಾನೆ ಅಂತ. ವೀಲಿ, ಸ್ಟಾಪಿ, ಜರ್ಕ್ ಹೊಡಿಯೋದು ಎಲ್ಲ ಮಾಡ್ತಾನೆ, ಬನ್ನಿ.
ಅದು ಸರಿಯಾಗಿಲ್ಲ.
ಇದು ಸ್ಟಾಪಿನಾ?
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಇದು ಎ ಬಿ ಎಸ್ ಗಾಡಿ, ಹಂಗೆಲ್ಲ ಆಗಲ್ಲ, ಕರೆಕ್ಟ್ ಸ್ಟಾಪಿಯಲ್ಲಿ ಆಗಲ್ಲ.
ಎಂತ ಆಗಲ್ಲ? ಏನು ಎ ಬಿ ಎಸ್ ನಿಂದು? ಎಲ್ಲಿ A B S ಇದೆ?
A B S
ಎರಡು ಸೈಡು ಡಿಸ್ಕೇ ಇದೆಯಲ್ಲ.
ಡಿಸ್ಕ್ ಅದರೊಳಗೆ ಎ ಬಿ ಎಸ್ ಹಾಕಿದ್ದಾರೆ, ಅದು ಹಂಗೆ.
ನನ್ನ ಮಗನೇ ಬೈಸ್ಕೊಂತ ನೀನು.
ಒಂದ್ಸಲ ಟ್ರೈ ಮಾಡು.
ಇಲ್ಲಿಗೆ ಒಂದು ಸ್ಟಂಟ್ ಕತೆ ಮುಗೀತು. ಹೇಳು ಏನಾದರೆ.
ಸೈಕಲ್ ನಿಮಗೆ ನೋಡಿದರೆ ಚಂದ ಕಾಣಿಸ್ತದೆ, ನಮಗೂ ಚಂದ ಕಾಣಲಿಕ್ಕೆ ತೆಗ್ದೀವಿ. ನೀವು ಬೇಕಾ
ಅದೆಲ್ಲ ಇನ್ನೊಂದು ಸ್ಟೋರಿ ಇದೆ ಇದ್ರದ್ದು, ಬಜಾಜ್ ಇದು ಬಜಾಜ್ ಫೈನಾನ್ಸ್ದು. ಆ ಸ್ಟೋರಿ ಬೇಕಾದರೆ ನೆಕ್ಸ್ಟ್ ಪಾರ್ಟಲ್ಲಿ ಹಾಕೋಣ, ಏನಂತೆ?
ಎಲ್ಲರೂ ಲೈಕ್ ಮಾಡಿದ್ರೆ ಹಾಕ್ತೀವಿ, ಹಾಕೊಂಡು ತೆಗ್ತಾರೆ ಆಮೇಲೆ.
ಹ್ಞೂ ಅದು ಏನಂದರೆ ಡಬಲ್ ಅಮೌಂಟ್ ಪೇ ಮಾಡಿದ್ರಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಏನೋ ಇದೆ, ಅದು ನಾನು ನೋಡೋಣ ನೆಕ್ಸ್ಟ್. ನೀವು ಏನಾದರೂ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ನಾವು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಸಲ ಏಯ್ತಿಗೆ ಹೋದ್ರೆ ಸಾಕು, ಆವಾಗ ಸೈಕಲ್ ಸಿಗುತ್ತೆ ಅಂದ್ಕೊಂಡಿದ್ವಿ. ಆವಾಗ ತಗೊಂಡು ಇವ್ರ ಟೈಮ್ ಬರೋಷ್ಟರಲ್ಲಿ ಸೈಕಲು ಇಲ್ಲ, ಇವನು ಗೌರ್ಮೆಂಟ್ ಸ್ಕೂಲ್ಗೂ ಹೋಗಿಲ್ಲ.
ಆ ಟೈಮಲ್ಲಿ ಕೋವಿಡ್,
ಗೌರ್ಮೆಂಟ್ ಸ್ಕೂಲಲ್ಲಿ ಅಲ್ಲೋದ್ರೆ ಅದಕ್ಕಿಂತ ಮುಂಚೆನೇ ನೀನು ಪ್ರೈವೇಟ್ ಅಲ್ವಾ,
ಆದರೆ ಅಲ್ಲಿ ಸಿಕ್ತಿತ್ತು, ಸಿಕ್ಕಿದೆ ಸಿಕ್ಕಿದೆ.
ಇಂಗ್ಲೀಷ್ ಮೀಡಿಯಮ್ಗೆ. ಅದ್ರ ಕತೆ ಗೊತ್ತಿಲ್ಲ. ಆದರೆ ನಾವು ಸೆವೆಂತ್ ಯಾವಾಗ ಫಿಫ್ತಿಂದನೇ ಶಾ ಇದು ಒಂದು ಎಕ್ಸೈಟ್ಮೆಂಟ್ ಯಾವಾಗ ಸಿಗುತ್ತೆ, ಏಯ್ತ್ ತಲುಪದಂಗೆ ಸೈಕಲ್ ಸಿಕ್ತು. ಆದರೆ ಒಂದೆರಡು ವರ್ಷದಲ್ಲಿ ಅದು ಹಾಳಾಯಿತು. ಅದು ಅದೇ ಒಳ್ಳೆ ಎಕ್ಸ್ಪೀರಿಯನ್ಸ್, ಅದೆಲ್ಲ ಚೆನ್ನಾಗಿ ಯೋಚನೆ ಇದೆ, ಎಲ್ಲೆಲ್ಲಿ ಹೋದ್ವಿ ಹೆಂಗೆ ಎಲ್ಲ. ಆದರೆ ಇವ್ರಿಗೆ ಆ ಥರ ಇಲ್ಲ. ಇವನು ಇವಾಗ ಫಸ್ಟ್ ಪಿ ಯು, ಇವನು ನೋಡಿದ್ರೆ ಇವ್ ಸಾರಿ ಸೆಕೆಂಡ್ ಪಿ ಯು, ನಾನೇ ಮರೆತು ನೋಡಿದೆ,
ಆಹಾ.
ನಾನೇ ಮರೆತೋಗ್ಬಿಟ್ಟಿದ್ದೀನಿ. ಸೈಕಲ್ ಚೆನ್ನಾಗಿದೆ. ಎಲ್ಲಕ್ಕಿಂತ ಮೇನ್ ಇದ್ರ ಬ್ರ್ಯಾಂಡ್ hero. ಈ
ಹತ್ತು ಲಕ್ಷ ಬೇಡ, ಹತ್ತು ಲಕ್ಷ ಕೋಟಿ ಕೊಡ್ತೀನಿ ಅಲ್ಲಿ.
ಬ್ರ್ಯಾಂಡ್ ಮುಂದೆ ಇನ್ಯಾವ ಬ್ರ್ಯಾಂಡು ಇಲ್ಲ. ಏನಂತೀಯ hero ಬ್ರ್ಯಾಂಡ್ ಬಗ್ಗೆ?
ಹ್ಞೂ
ಏನಾದರೂ ಹೇಳಬೇಕು hero ಬ್ರ್ಯಾಂಡ್ ಬಗ್ಗೆ.
ಗೌಜಿ ಗೌಜಿ.
No comments, no comments.
ಗೌಜಿ ಅಂತ. ಸೊ ವಿಡಿಯೋ ಏನು ಅನಿಸ್ತು ಅಂತ ಹೇಳಿ, ನಾವು ನಿಮಗೆ ಸಿಗ್ತೀವಿ.
ಟಾಟಾ ಬಾಯ್ ಬಾಯ್ ನೆಕ್ಸ್ಟ್ ವೀಡಿಯೋದಲ್ಲಿ
ಹಂಗೆ ಹೇಳಬೇಕು, ನಾವು ನಿಮಗೆ ಸಿಗ್ತೀವಿ
ನೆಕ್ಸ್ಟ್ ವೀಡಿಯೋದಲ್ಲಿ ಟಾಟಾ ಬಾಯ್ ಬಾಯ್.
ಹಾಂ ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.